ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ. ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.
ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಇಂದ್ರಿಯಾಣಿ ಮನೋ ಬುದ್ಧಿರಸ್ಯಾಧಿಷ್ಠಾನಮುಚ್ಯತೆ ಏತೈರ್ವಿಮೋಹಯತ್ಯೇಷ ಜ್ಞಾನಮಾವೃತ್ಯ ದೇಹಿನಂ 40. ಕನ್ನಡ ಅರ್ಥ: ಇಂದ್ರಿಯಾಣಿ ಇಂದ್ರಿಯಗಳು, ಮನಃ ಮನಸ್ಸು ಮತ್ತು ಬುದ್ಧಿಃ ಬುದ್ಧಿ, ಅಸ್ಯ ಇದರ, ಕಾಮದ, ಅಧಿಷ್ಠಾನಂ ನೆಲೆಗಳು, ಆಶ್ರಯ ಸ್ಥಾನಗಳು, ಉಚ್ಯತೆ ಎಂದು ಹೇಳಲ್ಪಡುತ್ತವೆ. ಏಷಃ ಇದು ಕಾಮವು, ಏತೈಃ ಇವುಗಳ ಮೂಲಕ, ಜ್ಞಾನಂ ಆವೃತ್ಯ ಜ್ಞಾನವನ್ನು ಆವರಿಸಿ, ದೇಹಿನಂ ದೇಹಧಾರಿಯಾದ ಆತ್ಮವನ್ನು, ವಿಮೋಹಯತಿ ಸಂಪೂರ್ಣವಾಗಿ ಮೋಹಗೊಳಿಸುತ್ತದೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಕಾಮವು ಆಸೆ ಜ್ಞಾನವನ್ನು ಹೇಗೆ ಆವರಿಸುತ್ತದೆ ಮತ್ತು ದೇಹಧಾರಿಯಾದ ಆತ್ಮವನ್ನು ಹೇಗೆ ಮೋಹಗೊಳಿಸುತ್ತದೆ ಎಂಬುದನ್ನು ಮತ್ತಷ್ಟು ಸ್ಪಷ್ಟಪಡಿಸುತ್ತಾನೆ. ಕಾಮವು ನೆಲೆಸುವ ಮುಖ್ಯ ಸ್ಥಾನಗಳನ್ನು ಮತ್ತು ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಇಲ್ಲಿ ವಿವರಿಸಲಾಗಿದೆ. ಇಂದ್ರಿಯಾಣಿ ಮನೋ ಬುದ್ಧಿರಸ್ಯಾಧಿಷ್ಠಾನಮುಚ್ಯತೆ. ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿಯು ಈ ಕಾಮದ ಅಸ್ಯ ನೆಲೆಗಳು, ಅಧಿಷ್ಠಾನಂ ಎಂದು ಹೇಳಲ್ಪಡುತ್ತವೆ. ಇಂದ್ರಿಯಗಳು ಕಾಮವು ಮೊದಲು ಕಣ್ಣು, ಕಿವಿ, ನಾಲಿಗೆ, ಮೂಗು, ಚರ್ಮ ಈ ಐದು ಜ್ಞಾನೇಂದ್ರಿಯಗಳ ಮೂಲಕ ಪ್ರಕಟವಾಗುತ್ತದೆ. ಇಂದ್ರಿಯಗಳು ಬಾಹ್ಯ ವಿಷಯಗಳೊಂದಿಗೆ ಸಂಪರ್ಕಕ್ಕೆ ಬಂದಾಗ, ಉದಾ ಕಣ್ಣು ಸುಂದರ ರೂಪವನ್ನು ಕಂಡಾಗ, ಅಲ್ಲಿ ಕಾಮದ ಬೀಜ ಮೊಳಕೆಯೊಡೆಯುತ್ತದೆ. ಮನಸ್ಸು ಇಂದ್ರಿಯಗಳ ಮೂಲಕ ಗ್ರಹಿಸಿದ ವಿಷಯಗಳನ್ನು ಮನಸ್ಸು ವಿಶ್ಲೇಷಿಸುತ್ತದೆ. ಮನಸ್ಸು ಇಂದ್ರಿಯಗಳಿಗೆ ರಾಜನಿದ್ದಂತೆ. ಕಾಮವು ಮನಸ್ಸನ್ನು ಪ್ರಭಾವಿಸಿದಾಗ ಅದು ಆ ವಿಷಯಗಳ ಬಗ್ಗೆ ಆಲೋಚನೆಗಳನ್ನು, ಬಯಕೆಗಳನ್ನು ಹೆಚ್ಚಿಸುತ್ತದೆ. ಬುದ್ಧಿಯು ವಿವೇಚನಾ ಶಕ್ತಿಯನ್ನು ನೀಡುತ್ತದೆ ಮತ್ತು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಆದರೆ ಕಾಮವು ಬುದ್ಧಿಯನ್ನು ಆವರಿಸಿದಾಗ ಅದು ಸರಿಯಾದ ಮತ್ತು ತಪ್ಪಾದ ನಿರ್ಧಾರಗಳ ನಡುವೆ ವ್ಯತ್ಯಾಸವನ್ನು ಗುರುತಿಸುವ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತದೆ. ಈ ಮೂರು ಇಂದ್ರಿಯ, ಮನಸ್ಸು, ಬುದ್ಧಿ ಕಾಮವು ನೆಲೆಸಿ ವರ್ಧಿಸುವ ಮುಖ್ಯ ಕೇಂದ್ರಗಳು. ಏತೈರ್ವಿಮೋಹಯತ್ಯೇಷ ಜ್ಞಾನಮಾವೃತ್ಯ ದೇಹಿನಂ. ಈ ಕಾಮವು ಏಷಃ ಇವುಗಳ ಇಂದ್ರಿಯ, ಮನಸ್ಸು, ಬುದ್ಧಿ ಮೂಲಕ ಜ್ಞಾನವನ್ನು ಆವರಿಸಿ ಜ್ಞಾನಮಾವೃತ್ಯ ದೇಹಧಾರಿಯಾದ ಆತ್ಮವನ್ನು ದೇಹಿನಂ ಸಂಪೂರ್ಣವಾಗಿ ಮೋಹಗೊಳಿಸುತ್ತದೆ, ವಿಮೋಹಯತಿ. ಕಾಮವು ಈ ಮೂರು ನೆಲೆಗಳಲ್ಲಿ ನೆಲೆಗೊಂಡು ನಮ್ಮಲ್ಲಿರುವ ಸಹಜವಾದ ಜ್ಞಾನವನ್ನು ಮರೆಮಾಡುತ್ತದೆ. ಇದು ನಾವು ನಿಜವಾದ ಆತ್ಮ ಎಂಬುದನ್ನು ಮರೆತು ದೇಹವೇ ನಾನು ಎಂಬ ಅಹಂಕಾರದಲ್ಲಿ ಮುಳುಗುವಂತೆ ಮಾಡುತ್ತದೆ. ಜ್ಞಾನವು ಆವೃತವಾದಾಗ ವಿವೇಚನಾ ಶಕ್ತಿ ಕುಂಠಿತವಾಗುತ್ತದೆ. ವ್ಯಕ್ತಿಯು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಪ್ರಾರಂಭಿಸುತ್ತಾನೆ ಮತ್ತು ಪಾಪ ಕಾರ್ಯಗಳಲ್ಲಿ ತೊಡಗಿಕೊಳ್ಳುತ್ತಾನೆ. ಇದು ದೇಹಧಾರಿಯಾದ ಆತ್ಮವನ್ನು ಮಾಯೆಯ ಬಂಧನದಲ್ಲಿ ಇನ್ನಷ್ಟು ದೃಢವಾಗಿ ಸಿಲುಕಿಸುತ್ತದೆ. ಸಾರಾಂಶವಾಗಿ, ಈ ಶ್ಲೋಕವು ಕಾಮವು ಹೇಗೆ ಸೂಕ್ಷ್ಮವಾಗಿ ನಮ್ಮ ಜ್ಞಾನವನ್ನು ಆವರಿಸುತ್ತದೆ ಎಂಬುದನ್ನು ವಿವರಿಸುತ್ತದೆ. ಕಾಮವು ನಮ್ಮ ಇಂದ್ರಿಯಗಳ ಮೂಲಕ ಪ್ರವೇಶಿಸಿ ಮನಸ್ಸನ್ನು ಆಕ್ರಮಿಸಿ ಅಂತಿಮವಾಗಿ ಬುದ್ಧಿಯನ್ನು ಮಸುಕಾಗಿಸುತ್ತದೆ. ಇದರಿಂದಾಗಿ ಮನುಷ್ಯನು ವಿವೇಚನಾಶಕ್ತಿಯನ್ನು ಕಳೆದುಕೊಂಡು ತಪ್ಪುಗಳನ್ನು ಮಾಡಿ ಕರ್ಮಬಂಧನಕ್ಕೆ ಸಿಲುಕುತ್ತಾನೆ. ಈ ಶ್ಲೋಕವು ಕಾಮದ ವಿರುದ್ಧ ಹೋರಾಡಲು ಈ ಮೂರು ನೆಲೆಗಳನ್ನು ನಿಯಂತ್ರಿಸುವುದು ಎಷ್ಟು ಮುಖ್ಯ ಎಂಬುದನ್ನು ಸೂಚಿಸುತ್ತದೆ.
ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ತಸ್ಮಾತ್ತ್ವಮಿಂದ್ರಿಯಾಣ್ಯಾದೌ ನಿಯಮ್ಯ ಭರತರ್ಷಭ ಪಾಪ್ಮಾನಂ ಪ್ರಜಾಹಿ ಹೇನಂ ಜ್ಞಾನವಿಜ್ಞಾನನಾಶನಂ 41. ಕನ್ನಡ ಅರ್ಥ: ತಸ್ಮಾತ್ ಆದ್ದರಿಂದ, ಭರತರ್ಷಭ ಓ ಭರತರಲ್ಲಿ ಶ್ರೇಷ್ಠನೇ, ತ್ವಂ ನೀನು, ಆದೌ ಮೊದಲಿಗೆ ಪ್ರಾರಂಭದಲ್ಲಿಯೇ, ಇಂದ್ರಿಯಾಣಿ ಇಂದ್ರಿಯಗಳನ್ನು, ನಿಯಮ್ಯ ನಿಯಂತ್ರಿಸಿ, ಪಾಪ್ಮಾನಂ ಪಾಪದ ಮೂರ್ತರೂಪವಾದ, ಜ್ಞಾನವಿಜ್ಞಾನನಾಶನಂ ಜ್ಞಾನ ಮತ್ತು ವಿಜ್ಞಾನವನ್ನು ನಾಶಮಾಡುವ, ಏನಂ ಈ ಕಾಮವೆಂಬ, ಹಿ ಖಂಡಿತವಾಗಿಯೂ, ಪ್ರಜಾಹಿ ತ್ಯಜಿಸು ಸಂಹರಿಸು. ವಿವರಣೆ: ಹಿಂದಿನ ಶ್ಲೋಕಗಳಲ್ಲಿ ಕಾಮವು ಹೇಗೆ ಜ್ಞಾನವನ್ನು ಆವರಿಸುತ್ತದೆ ಮತ್ತು ಇಂದ್ರಿಯ, ಮನಸ್ಸು, ಬುದ್ಧಿಯ ನೆಲೆಗಳಲ್ಲಿ ನೆಲೆಸುತ್ತದೆ ಎಂಬುದನ್ನು ವಿವರಿಸಿದ ನಂತರ, ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಕಾಮವನ್ನು ನಿಗ್ರಹಿಸಲು ಪ್ರಾಯೋಗಿಕ ಮಾರ್ಗವನ್ನು ಸೂಚಿಸುತ್ತಾನೆ. ಕಾಮವನ್ನು ನಿಗ್ರಹಿಸಲು ಮೊದಲು ಇಂದ್ರಿಯಗಳನ್ನು ನಿಯಂತ್ರಿಸಬೇಕು ಎಂದು ಹೇಳುತ್ತಾನೆ. ತಸ್ಮಾತ್ತ್ವಮಿಂದ್ರಿಯಾಣ್ಯಾದೌ ನಿಯಮ್ಯ ಭರತರ್ಷಭ. ಆದ್ದರಿಂದ ಓ ಭರತರಲ್ಲಿ ಶ್ರೇಷ್ಠನೇ ಅರ್ಜುನ, ನೀನು ಪ್ರಾರಂಭದಲ್ಲಿಯೇ ಆದೌ ಇಂದ್ರಿಯಗಳನ್ನು ನಿಯಂತ್ರಿಸು ನಿಯಮ್ಯ. ಕಾಮದ ಮುಖ್ಯ ನೆಲೆಗಳು ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿ ಎಂದು ಹಿಂದಿನ ಶ್ಲೋಕದಲ್ಲಿ ಹೇಳಲಾಗಿದೆ. ಇವುಗಳಲ್ಲಿ ಇಂದ್ರಿಯಗಳೇ ಬಾಹ್ಯ ವಿಷಯಗಳೊಂದಿಗೆ ಮೊದಲು ಸಂಪರ್ಕಕ್ಕೆ ಬರುತ್ತವೆ. ಆದ್ದರಿಂದ ಕಾಮವು ಮನಸ್ಸು ಮತ್ತು ಬುದ್ಧಿಯನ್ನು ಆವರಿಸುವುದಕ್ಕೂ ಮುನ್ನ ಇಂದ್ರಿಯಗಳನ್ನು ನಿಯಂತ್ರಿಸುವುದು ಮೊದಲ ಹೆಜ್ಜೆಯಾಗಿದೆ. ಇಂದ್ರಿಯಗಳನ್ನು ನಿಯಂತ್ರಿಸುವುದರಿಂದ ಬಾಹ್ಯ ಪ್ರಚೋದನೆಗಳು ಮನಸ್ಸನ್ನು ತಲುಪುವುದು ಕಡಿಮೆಯಾಗುತ್ತದೆ. ಇದರಿಂದ ಕಾಮದ ಪ್ರಭಾವವು ಕಡಿಮೆಯಾಗುತ್ತದೆ. ಪಾಪ್ಮಾನಂ ಪ್ರಜಾಹಿ ಹೇನಂ ಜ್ಞಾನ ವಿಜ್ಞಾನ ನಾಶನಂ. ಪಾಪದ ಮೂರ್ತರೂಪವಾದ ಪಾಪ್ಮಾನಂ ಮತ್ತು ಜ್ಞಾನ, ಶಾಸ್ತ್ರಜ್ಞಾನ, ತಾತ್ವಿಕ ಜ್ಞಾನ ಹಾಗೂ ವಿಜ್ಞಾನವನ್ನು ಅನುಭವಿಕ ಜ್ಞಾನ, ಆತ್ಮಸಾಕ್ಷಾತ್ಕಾರ ನಾಶಮಾಡುವ ಜ್ಞಾನವಿಜ್ಞಾನನಾಶನಂ ಈ ಕಾಮವೆಂಬ ಶತ್ರುವನ್ನು ಏನಂ ಖಂಡಿತವಾಗಿಯೂ ಹಿ ಸಂಹರಿಸು ಪ್ರಜಾಹಿ. ಪಾಪ್ಮಾನಂ ಕಾಮವು ಎಲ್ಲಾ ಪಾಪಗಳಿಗೆ ಮೂಲ. ಆಸೆಯ ಈಡೇರಿಕೆಗಾಗಿ ಜನರು ಅನ್ಯಾಯ, ಹಿಂಸೆ, ಸುಳ್ಳು ಮುಂತಾದ ಪಾಪ ಕಾರ್ಯಗಳನ್ನು ಮಾಡುತ್ತಾರೆ. ಆದ್ದರಿಂದ ಕಾಮವು ಪಾಪದ ಮೂರ್ತರೂಪವಾಗಿದೆ. ಜ್ಞಾನವಿಜ್ಞಾನ ನಾಶನಂ ಕಾಮವು ಕೇವಲ ಲೌಕಿಕ ಕಾರ್ಯಗಳನ್ನು ಮಾತ್ರವಲ್ಲದೆ ನಮ್ಮ ಆಧ್ಯಾತ್ಮಿಕ ಪ್ರಗತಿಗೂ ಅಡ್ಡಿಯಾಗುತ್ತದೆ. ಅದು ನಮ್ಮಲ್ಲಿರುವ ತಾತ್ವಿಕ ಜ್ಞಾನವನ್ನು, ಪುಸ್ತಕ ಜ್ಞಾನ ಮತ್ತು ಅನುಭವಿಕ ಜ್ಞಾನವನ್ನು, ಪರಮಾತ್ಮನ ಅನುಭವ, ಆತ್ಮಸಾಕ್ಷಾತ್ಕಾರ ಮಸುಕಾಗಿಸುತ್ತದೆ. ಕಾಮದ ಪ್ರಭಾವಕ್ಕೆ ಒಳಗಾದಾಗ ವಿವೇಚನಾಶಕ್ತಿ ಕುಂಠಿತವಾಗಿ ಸತ್ಯವನ್ನು ಗ್ರಹಿಸಲು ಸಾಧ್ಯವಾಗುವುದಿಲ್ಲ. ಸಾರಾಂಶವಾಗಿ ಈ ಶ್ಲೋಕವು ಕಾಮವನ್ನು ಜಯಿಸುವ ಕಾರ್ಯತಂತ್ರವನ್ನು ಸ್ಪಷ್ಟವಾಗಿ ನೀಡುತ್ತದೆ. ಕಾಮವು ನಮ್ಮ ಆಧ್ಯಾತ್ಮಿಕ ಪಯಣದ ಅತಿದೊಡ್ಡ ಅಡ್ಡಿಯಾಗಿದ್ದು ಅದನ್ನು ಸಂಹರಿಸುವುದು ಅತ್ಯಗತ್ಯ. ಇದನ್ನು ಮಾಡಲು ಮೊದಲ ಹೆಜ್ಜೆ ಇಂದ್ರಿಯಗಳನ್ನು ನಿಯಂತ್ರಿಸುವುದು. ಇಂದ್ರಿಯಗಳ ಮೇಲೆ ಹಿಡಿತ ಸಾಧಿಸಿದರೆ ಮನಸ್ಸು ಮತ್ತು ಬುದ್ಧಿಯ ಮೇಲೆ ಕಾಮದ ಪ್ರಭಾವವನ್ನು ತಡೆಯಬಹುದು. ಇದರಿಂದಾಗಿ ಜ್ಞಾನ ಮತ್ತು ವಿಜ್ಞಾನವು ಶುದ್ಧವಾಗಿ ಉಳಿದು ಮೋಕ್ಷದ ಮಾರ್ಗ ಸುಗಮವಾಗುತ್ತದೆ. ಅರ್ಜುನನು ತನ್ನ ಭಾವನೆಗಳಿಂದ ವಿಚಲಿತನಾಗದೆ ತನ್ನ ಕರ್ತವ್ಯವನ್ನು ನಿರ್ವಹಿಸಲು ಈ ತತ್ವವನ್ನು ಅಳವಡಿಸಿಕೊಳ್ಳಬೇಕು ಎಂದು ಕೃಷ್ಣನು ಸೂಚಿಸುತ್ತಾನೆ.
ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಇಂದ್ರಿಯಾಣಿ ಪರಾಣ್ಯಾಹುರಿಂದ್ರಿಯೇಭ್ಯಃ ಪರಂ ಮನಃ ಮನಸಸ್ತು ಪರಾ ಬುದ್ಧಿರ್ಯೋ ಬುದ್ಧೇಃ ಪರತಸ್ತು ಸಹ. 42. ಕನ್ನಡ ಅರ್ಥ: ಇಂದ್ರಿಯಾಣಿ ಇಂದ್ರಿಯಗಳು, ಪರಾಣಿ ಶ್ರೇಷ್ಠವಾದವುಗಳು, ಆಹುಹ ಎಂದು ಹೇಳುತ್ತಾರೆ. ಇಂದ್ರಿಯೇಭ್ಯಃ ಇಂದ್ರಿಯಗಳಿಗಿಂತ, ಮನಃ ಮನಸ್ಸು, ಪರಂ ಶ್ರೇಷ್ಠ, ಮನಸಃ ತು ಮನಸ್ಸಿಗಿಂತ, ಬುದ್ಧಿಃ ಬುದ್ಧಿಯು, ಪರ ಶ್ರೇಷ್ಠ, ಬುದ್ಧೇಹ ಪರತಃ ತು ಸಹ ಆದರೆ ಬುದ್ಧಿಗಿಂತಲೂ ಆಚೆ ಇರುವುದು ಆತ್ಮ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಶ್ರೇಷ್ಠತೆಯ ಶ್ರೇಣಿಯನ್ನು ವಿವರಿಸುತ್ತಾನೆ. ಬಾಹ್ಯವಾದ ದೇಹದಿಂದ ಪ್ರಾರಂಭಿಸಿ ಸೂಕ್ಷ್ಮವಾದ ಇಂದ್ರಿಯಗಳು, ಮನಸ್ಸು, ಬುದ್ಧಿ ಮತ್ತು ಅಂತಿಮವಾಗಿ ಆತ್ಮ ಇವುಗಳ ಶ್ರೇಷ್ಠತೆಯ ಕ್ರಮವನ್ನು ವಿವರಿಸುವ ಮೂಲಕ ಕಾಮವನ್ನು ಜಯಿಸಲು ಎಲ್ಲಿಂದ ನಿಯಂತ್ರಣ ಪ್ರಾರಂಭಿಸಬೇಕು ಎಂಬುದಕ್ಕೆ ತಾತ್ವಿಕ ನೆಲೆಯನ್ನು ನೀಡುತ್ತಾನೆ. ಇಂದ್ರಿಯಾಣಿ ಪರಾಣ್ಯಾಹುಹ, ಇಂದ್ರಿಯಗಳು, ಪಂಚಜ್ಞಾನೇಂದ್ರಿಯಗಳು ಮತ್ತು ಪಂಚಕರ್ಮೇಂದ್ರಿಯಗಳು ಸ್ಥೂಲ ದೇಹಕ್ಕಿಂತ ಶ್ರೇಷ್ಠವಾಗಿವೆ ಎಂದು ಹೇಳುತ್ತಾರೆ. ದೇಹವು ಕೇವಲ ಒಂದು ಸಾಧನ. ಇಂದ್ರಿಯಗಳ ಮೂಲಕವೇ ನಾವು ಜಗತ್ತನ್ನು ಗ್ರಹಿಸುತ್ತೇವೆ ಮತ್ತು ಕಾರ್ಯಗಳನ್ನು ಮಾಡುತ್ತೇವೆ. ಇಂದ್ರಿಯಗಳಿಲ್ಲದೆ ದೇಹಕ್ಕೆ ಯಾವುದೇ ಗ್ರಹಣಶಕ್ತಿ ಇರುವುದಿಲ್ಲ. ಹಾಗಾಗಿ ಇಂದ್ರಿಯಗಳು ದೇಹಕ್ಕಿಂತ ಶ್ರೇಷ್ಠ. ಇಂದ್ರಿಯೇಭ್ಯಃ ಪರಂ ಮನಃ, ಇಂದ್ರಿಯಗಳಿಗಿಂತ ಮನಸ್ಸು ಶ್ರೇಷ್ಠವಾಗಿದೆ. ಇಂದ್ರಿಯಗಳು ವಿಷಯಗಳನ್ನು ಗ್ರಹಿಸಿದರೂ ಅವುಗಳನ್ನು ಸಂಸ್ಕರಿಸುವ ಮತ್ತು ಅವುಗಳಿಗೆ ಪ್ರತಿಕ್ರಿಯಿಸುವ ಶಕ್ತಿ ಮನಸ್ಸಿಗೆ ಇರುತ್ತದೆ. ಮನಸ್ಸಿಲ್ಲದೆ ಇಂದ್ರಿಯಗಳು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವುದಿಲ್ಲ. ಮನಸ್ಸು ಇಂದ್ರಿಯಗಳನ್ನು ನಿಯಂತ್ರಿಸುತ್ತದೆ ಮತ್ತು ಅವುಗಳ ಗ್ರಹಿಕೆಗಳಿಗೆ ಅರ್ಥವನ್ನು ನೀಡುತ್ತದೆ. ಮನಸಸ್ತು ಪರ ಬುದ್ಧಿಃ, ಮನಸ್ಸಿಗಿಂತ ಬುದ್ಧಿಯು ಶ್ರೇಷ್ಠವಾಗಿದೆ. ಮನಸ್ಸು ಸಂಕಲ್ಪ ವಿಕಲ್ಪಗಳನ್ನು ಮಾಡುತ್ತದೆ, ಅಂದರೆ ಆಯ್ಕೆಗಳನ್ನು ನಿರ್ಧರಿಸುತ್ತದೆ. ಆದರೆ ಬುದ್ಧಿಯು ವಿವೇಚನಾಶಕ್ತಿ, ತಾರ್ಕಿಕ ಚಿಂತನೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ನೀಡುತ್ತದೆ. ಮನಸ್ಸು ಚಂಚಲವಾದರೆ ಬುದ್ಧಿಯು ಅದನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತದೆ. ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ವಿಂಗಡಿಸುವ ಶಕ್ತಿ ಬುದ್ಧಿಗಿದೆ. ಯೋ ಬುದ್ಧೇಹ ಪರತಸ್ತು ಸಹ, ಆದರೆ ಬುದ್ಧಿಗಿಂತಲೂ ಆಚೆ ಇರುವುದು ಆತ್ಮ ಸಹ. ಈ ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿ ಇವೆಲ್ಲವೂ ಆತ್ಮದ ಉಪಕರಣಗಳು. ಆತ್ಮವು ಇವುಗಳನ್ನೆಲ್ಲ ಮೀರಿ ನಿಂತಿರುವ ಶುದ್ಧ ಚೇತನ. ಆತ್ಮವು ಈ ಯಾವುದಕ್ಕೂ ಅಂಟಿಕೊಂಡಿಲ್ಲ ಮತ್ತು ಇವುಗಳ ಕಾರ್ಯಗಳಿಗೂ ಭಿನ್ನವಾಗಿದೆ. ಇದೇ ನಿಜವಾದ ನಾನು. ಕಾಮವನ್ನು ಜಯಿಸುವಲ್ಲಿ ಇದರ ಮಹತ್ವ. ಈ ಶ್ರೇಣೀಕರಣವು ಕಾಮವನ್ನು ಹೇಗೆ ಜಯಿಸಬೇಕು ಎಂಬುದಕ್ಕೆ ಒಂದು ಸ್ಪಷ್ಟ ಮಾರ್ಗಸೂಚಿಯನ್ನು ನೀಡುತ್ತದೆ. ಕಾಮವು ಮೊದಲು ಇಂದ್ರಿಯಗಳ ಮೂಲಕ ಪ್ರವೇಶಿಸಿ, ನಂತರ ಮನಸ್ಸನ್ನು ಆವರಿಸಿ, ಅಂತಿಮವಾಗಿ ಬುದ್ಧಿಯನ್ನು ಮಸುಕಾಗಿಸುತ್ತದೆ. ಆದ್ದರಿಂದ ಕಾಮವನ್ನು ನಿಯಂತ್ರಿಸಲು 1. ಮೊದಲು ಇಂದ್ರಿಯಗಳನ್ನು ಅವುಗಳ ವಿಷಯಗಳಿಂದ ಹಿಂದಕ್ಕೆ ಸೆಳೆಯಬೇಕು, ಇಂದ್ರಿಯ ನಿಗ್ರಹ. 2. ನಂತರ ಮನಸ್ಸನ್ನು ನಿಯಂತ್ರಿಸಬೇಕು, ಏಕೆಂದರೆ ಮನಸ್ಸು ಇಂದ್ರಿಯಗಳನ್ನು ಚೋದಿಸುತ್ತದೆ. 3. ಮನಸ್ಸನ್ನು ನಿಯಂತ್ರಿಸಲು ಬುದ್ಧಿಯನ್ನು ಬಳಸಬೇಕು.
ಬುದ್ಧಿ ವಿವೇಚನಾ ಶಕ್ತಿಯ ಮೂಲಕ ಕಾಮದ ಹುಸಿ ಆಮಿಷಗಳನ್ನು ಗುರುತಿಸಿ ಮನಸ್ಸನ್ನು ಸರಿಯಾದ ಮಾರ್ಗದಲ್ಲಿ ನಡೆಸಬೇಕು. 4. ಅಂತಿಮವಾಗಿ ಈ ಬುದ್ಧಿಯ ಆಚೆಗಿರುವ ಆತ್ಮವನ್ನು ಅರಿತುಕೊಂಡಾಗ ಕಾಮದ ಮೂಲವನ್ನೇ ನಾಶ ಮಾಡಿದಂತಾಗುತ್ತದೆ. ಏಕೆಂದರೆ ಆತ್ಮವು ಕಾಮದಿಂದ ಸಂಪೂರ್ಣವಾಗಿ ನಿರ್ಲಿಪ್ತವಾಗಿದೆ. ಸಾರಾಂಶವಾಗಿ ಈ ಶ್ಲೋಕವು ಆತ್ಮಜ್ಞಾನದ ಮಹತ್ವವನ್ನು ಮತ್ತೊಮ್ಮೆ ಎತ್ತಿ ಹಿಡಿಯುತ್ತದೆ. ಆತ್ಮವೇ ಪರಮ ಸತ್ಯ ಎಂದು ಅರಿತುಕೊಂಡು ಅದರ ನಿಯಂತ್ರಣದಲ್ಲಿ ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿಯನ್ನು ಇರಿಸಿಕೊಳ್ಳುವ ಮೂಲಕ ಕಾಮವನ್ನು ಜಯಿಸಬಹುದು ಎಂದು ಕೃಷ್ಣನು ಅರ್ಜುನನಿಗೆ ಮಾರ್ಗದರ್ಶನ ನೀಡುತ್ತಿದ್ದಾನೆ. ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಏವಂ ಬುದ್ಧೇಃ ಪರಂ ಬುದ್ಧ್ವಾ ಸಂಸ್ತಭ್ಯಾತ್ಮಾನಮಾತ್ಮನಾ ಜಹಿ ಶತ್ರುಂ ಮಹಾಬಾಹೋ ಕಾಮರೂಪಂ ದುರಾಸದಂ. 43. Kannada ಅರ್ಥ: ಓ ಮಹಾಬಾಹುವಿನಂತಹ ಅರ್ಜುನನೇ, ಹೀಗೆ ಬುದ್ಧಿಗಿಂತಲೂ ಶ್ರೇಷ್ಠವಾದದ್ದು ಆತ್ಮ ಎಂದು ತಿಳಿದುಕೊಂಡು ನಿನ್ನ ಉನ್ನತ ಆತ್ಮದ ಶಕ್ತಿಯಿಂದ (ಅಥವಾ ಶುದ್ಧ ಬುದ್ಧಿಯಿಂದ) ನಿನ್ನ ಕೆಳಗಿನ ಆತ್ಮವನ್ನು (ಮನಸ್ಸು ಮತ್ತು ಇಂದ್ರಿಯಗಳನ್ನು) ನಿಯಂತ್ರಿಸು ಮತ್ತು ಜಯಿಸಲು ಅತಿ ಕಷ್ಟಕರವಾದ ಕಾಮವೆಂಬ ಈ ಶತ್ರುವನ್ನು ಸಂಹರಿಸು. ವಿವರಣೆ: ಭಗವದ್ಗೀತೆಯ ಮೂರನೇ ಅಧ್ಯಾಯದ ಅಂತಿಮ ಶ್ಲೋಕವಿದು. ಈ ಹಿಂದಿನ ಶ್ಲೋಕಗಳಲ್ಲಿ ಶ್ರೀಕೃಷ್ಣನು ಕಾಮದ (ಬಯಕೆಯ) ಅಪಾಯಕಾರಿ ಸ್ವರೂಪ, ಅದು ಹೇಗೆ ನಮ್ಮ ಜ್ಞಾನವನ್ನು ಆವರಿಸುತ್ತದೆ ಮತ್ತು ಇಂದ್ರಿಯಗಳು, ಮನಸ್ಸು, ಬುದ್ಧಿ ಮತ್ತು ಆತ್ಮದ ನಡುವಿನ ಶ್ರೇಷ್ಠತೆಯ ಕ್ರಮವನ್ನು ವಿವರಿಸಿದ್ದನು. ಈಗ ಈ ಶ್ಲೋಕದಲ್ಲಿ ಕೃಷ್ಣನು ಅರ್ಜುನನಿಗೆ ಕಾಮವನ್ನು ಜಯಿಸಲು ಸ್ಪಷ್ಟವಾದ ಮತ್ತು ಪ್ರಾಯೋಗಿಕವಾದ ಆದೇಶವನ್ನು ನೀಡುತ್ತಾನೆ. ಆತ್ಮಜ್ಞಾನವೇ ಮೊದಲ ಹೆಜ್ಜೆ. ಹೀಗೆ ಬುದ್ಧಿಗಿಂತಲೂ ಶ್ರೇಷ್ಠವಾದದ್ದು ಆತ್ಮ ಎಂದು ತಿಳಿದುಕೊಂಡು. ಇದು ಜ್ಞಾನದ ಮೊದಲ ಹಂತ. ನಮ್ಮ ಸ್ಥೂಲ ದೇಹ, ಚಂಚಲ ಮನಸ್ಸು ಮತ್ತು ವಿವೇಚನಾ ಶಕ್ತಿಯುಳ್ಳ ಬುದ್ಧಿಗಿಂತಲೂ ಮಿಗಿಲಾಗಿ ಶಾಶ್ವತವಾದ, ಶುದ್ಧವಾದ ಆತ್ಮವೇ ನಮ್ಮ ನಿಜವಾದ ಸ್ವರೂಪ ಎಂಬ ಅರಿವು ಮೂಡಿಸಿಕೊಳ್ಳಬೇಕು. ಈ ಅರಿವು ಮನಸ್ಸಿಗೆ ದೃಢವಾದ ನೆಲೆಯನ್ನು ನೀಡುತ್ತದೆ. ಆತ್ಮನಿಯಂತ್ರಣದ ಮಹತ್ವ: ಓ ಮಹಾಬಾಹುವಾದ ಅರ್ಜುನನೇ, ನಿನ್ನ ಉನ್ನತ ಆತ್ಮದ ಶಕ್ತಿಯಿಂದ ನಿನ್ನ ಕೆಳಗಿನ ಆತ್ಮವನ್ನು (ಮನಸ್ಸು ಮತ್ತು ಇಂದ್ರಿಯಗಳನ್ನು) ನಿಯಂತ್ರಿಸು. ಇಲ್ಲಿ ಉನ್ನತ ಆತ್ಮ ಎಂದರೆ ಶುದ್ಧವಾದ ಬುದ್ಧಿ ಅಥವಾ ಆತ್ಮಜ್ಞಾನದ ಬಲ. ಕೆಳಗಿನ ಆತ್ಮ ಎಂದರೆ ಲೌಕಿಕ ಆಸೆಗಳಿಂದ ಪ್ರಭಾವಿತವಾದ ಮನಸ್ಸು ಮತ್ತು ಇಂದ್ರಿಯಗಳು. ನಿನ್ನ ವಿವೇಚನಾ ಶಕ್ತಿಯನ್ನು ಬಳಸಿ, ಅಂದರೆ ನಾನು ದೇಹವಲ್ಲ, ಆತ್ಮ ಎಂಬ ಜ್ಞಾನದೊಂದಿಗೆ ಆಸೆಗಳಿಗೆ ಓಗೊಡುವ ಮನಸ್ಸು ಮತ್ತು ಇಂದ್ರಿಯಗಳನ್ನು ಹತೋಟಿಗೆ ತರಬೇಕು. ಇಂದ್ರಿಯಗಳ ಮೂಲಕ ಕಾಮವು ಪ್ರವೇಶಿಸಿದಾಗ ಬುದ್ಧಿಯು ಎಚ್ಚೆತ್ತು ಅದನ್ನು ಮನಸ್ಸಿನಲ್ಲಿ ನೆಲೆಸದಂತೆ ತಡೆಯಬೇಕು. ಕಾಮವನ್ನು ಸಂಹರಿಸು, ಜಯಿಸಲು ಅತಿ ಕಷ್ಟಕರವಾದ ಕಾಮವೆಂಬ ಈ ಶತ್ರುವನ್ನು ಸಂಹರಿಸು. ಕಾಮವನ್ನು ದುರಾಸದಂ ಎಂದು ಕರೆಯಲಾಗಿದೆ, ಏಕೆಂದರೆ ಅದು ಸುಲಭವಾಗಿ ತೃಪ್ತಿಪಡಿಸಲು ಸಾಧ್ಯವಿಲ್ಲ, ಅದು ನಿರಂತರವಾಗಿ ಹೆಚ್ಚುತ್ತಲೇ ಇರುತ್ತದೆ. ಆದರೆ ಈ ಶತ್ರುವು ಹೊರಗಿಲ್ಲ, ನಮ್ಮೊಳಗೇ ಇದೆ. ಹಾಗಾಗಿ ಅದನ್ನು ಜಯಿಸುವುದು ನಮ್ಮೆಲ್ಲರ ಅತಿದೊಡ್ಡ ಸವಾಲು. ಆದರೆ ಆತ್ಮಜ್ಞಾನ ಮತ್ತು ಆತ್ಮನಿಯಂತ್ರಣದಿಂದ ಈ ಕಾಮರೂಪ ಶತ್ರುವನ್ನು ಸಂಪೂರ್ಣವಾಗಿ ನಿರ್ಮೂಲನ ಮಾಡಬಹುದು. ಈ ಶ್ಲೋಕವು KarmaYoga ದ ಕೇಂದ್ರಬಿಂದುವಾಗಿದೆ. ಕೃಷ್ಣನು ಅರ್ಜುನನಿಗೆ ಯುದ್ಧ ಮಾಡುವ ಕರ್ತವ್ಯವನ್ನು ತ್ಯಜಿಸಲು ಹೇಳುವುದಿಲ್ಲ, ಬದಲಿಗೆ ಆ ಕರ್ತವ್ಯವನ್ನು ಹೇಗೆ ನಿರ್ವಹಿಸಬೇಕು ಎಂಬುದನ್ನು ಹೇಳಿಕೊಡುತ್ತಾನೆ. ನಮ್ಮ ಎಲ್ಲಾ ಕಾರ್ಯಗಳನ್ನು ಆಸೆ, ಮಮತೆ ಮತ್ತು ದುಃಖದಿಂದ ಮುಕ್ತವಾಗಿ ಆತ್ಮಜ್ಞಾನದ ಆಧಾರದ ಮೇಲೆ ಮಾಡಿದಾಗ ನಾವು ಕರ್ಮದ ಬಂಧನದಿಂದ ಮುಕ್ತರಾಗುತ್ತೇವೆ. ಭಗವದ್ಗೀತೆಯ ಮೂರನೇ ಅಧ್ಯಾಯದಲ್ಲಿ KarmaYoga ದ ಈ ಆಳವಾದ ಬೋಧನೆಗಳನ್ನು ನೀವು ಚೆನ್ನಾಗಿ ಅರ್ಥಮಾಡಿಕೊಂಡಿದ್ದೀರಿ ಎಂದು ಭಾವಿಸುತ್ತೇನೆ. ಮುಂದಿನ ಅಧ್ಯಾಯಗಳಿಗೆ ಹೋಗಲು ಅಥವಾ ಈ ಬಗ್ಗೆ ಇನ್ನಷ್ಟು ಚರ್ಚಿಸಲು ನೀವು ಬಯಸುತ್ತೀರಾ?
ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ. ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.